ಇನ್ನು ರಾಧಿಕಾ ಅವ್ರ ಬಗ್ಗೆ ಬರ್ತಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ಸದ್ಯ ರಾಧಿಕಾ ಕನ್ನಡ ಚಿತ್ರನಟಿಗೆ ನಿಜಕ್ಕೂ ಆಗಿರೋದು ಏನು, ಯಾಕೆ ನಿಲ್ಲ ಅಂತ ನೋಡೋಣ ಬನ್ನಿ. ಅದಕ್ಕೆ ನಾವು ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಧಿಕಾ ಯಾರು ಅಂತ ಬಂದರೆ ರಾಧಿಕಾ ಕುಮಾರಸ್ವಾಮಿ ಅವರು ಅಂತ ಹೇಳ್ಬೋದು. ನಿನಗಾಗಿ ಸಿನಿಮಾದ ಮೂಲಕ ಬಂದಂಥ ಇವರು ಮೊದಲನೇ ಸಿನಿಮಾದ ಬ್ಲಾಕ್ ಬಸ್ಟರ್ ಸಿನಿಮಾನು ಕೊಟ್ಟು, ತದನಂತರ ತವರಿಗೆ ಬಾ ತಂಗಿ, ತಾಯಿ ಇಲ್ಲದಂಥ ತಬ್ಬಲಿ, ಭೈರಾದೇವಿ, ಅರುಂಧತಿ, ಹೀಗೆ ಸಾಲು ಸಾಲು ಬ್ಲಾಕ್ ಬಸ್ಟರ್ ಹಿಟ್ಗಳನ್ನೇ ಕೊಟ್ಕೊಂಡ್ಬಂದಂಥ ರಾಧಿಕಾ ಕುಮಾರಸ್ವಾಮಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಇತ್ತೀಚೆಗೆ ಚಿತ್ರದಲ್ಲಿ ಈವೆಂಟ್ ಕಾರ್ಯಕ್ರಮದಲ್ಲಿ ಹೇಳ್ಕೊಂಡಿದ್ರು, ನಾನು ಈ ಬಾರಿ ಸಿನಿಮಾದಲ್ಲಿ ಏನಾದರೂ ಯಶಸ್ಸು ನನಗೆ ಸಿಗಲಿಲ್ಲ ಅಂತಂದರೆ ಖಂಡಿತ ನಾನು ಸಿನಿಮಾದ ಬಿಡ್ತೇನೆ, ಉದ್ಯಮದ ಕಡೆ ಸಂಪೂರ್ಣ ಒಲವು ಕೊಡ್ತೇನೆ ಅಂತ. ಅದರಂತೆ ಭೈರದೇವಿ ಸಿನಿಮಾ ಫೇಲ್ಯೂರ್ ಕೂಡ ಆಯಿತು. ಸದ್ಯ ಸಂಪೂರ್ಣವಾಗಿ ಉದ್ಯಮ ಹೊಂದಿರುವಂಥ ಇವರು ಮಂಗಳೂರಿನಲ್ಲಿ ತಮ್ಮದೇ ಆದಂಥ ರಿಯಲ್ ಎಸ್ಟೇಟ್ ಕಂಪನಿಗಳನ್ನು ಕೂಡ ಹೊಂದಿದ್ದಾರೆ. ದೊಡ್ಡ ದೊಡ್ಡ ಕಂಪನಿ ಮತ್ತು ರೆಸಾರ್ಟ್ಗಳನ್ನು ಕೂಡ ಅವರು ಹೊಂದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇದರಲ್ಲೆಲ್ಲ ಸಾಕಷ್ಟು ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿರುವಂಥ ರಾಧಿಕಾ ಕುಮಾರಸ್ವಾಮಿ ಅವರು ಈಗ ಕಂಪ್ಲೀಟಾಗಿ ಚಿತ್ರರಂಗದಿಂದ ದೂರನೇ ಉಳಿದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಸದ್ಯ ಹೀಗಾಗಿ ರಾಧಿಕಾ ಕುಮಾರಸ್ವಾಮಿ ಅವರು ಇಂದು ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಯಾಕೆಂದರೆ ಚಿತ್ರರಂಗದಲ್ಲಿ ಇವರದೇ ಆದಂಥ ರೀತಿಯಲ್ಲಿ ಅತಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರುವಂಥ ಅತಿ ದೊಡ್ಡ ಕಲಾವಿದೆಯಾಗಿ ಕೂಡ ಉಳಿದಿದ್ದಾರೆ. ಹೌದು, ಸದ್ಯ ರಾಧಿಕಾ ಕುಮಾರಸ್ವಾಮಿ ಅವರು ಈ ಮೂಲಕ ಚಿತ್ರರಂಗದಿಂದ ನೆನಪಾಗಿ ಉಳಿದಿರುವಂಥದ್ದು. ಸುಮಾರು ಹತ್ತೆರಡು ವರ್ಷಗಳಾಗಿ ಹೋಯಿತು ಚಿತ್ರರಂಗದಿಂದ.